Jnanadhwani 90.8 FM ಸಮುದಾಯ ರೇಡಿಯೋ ಕೇಳುಗರಿಗೆ ನಮಸ್ಕಾರ. ಬಸವ ಜಯಂತಿಯ ಶುಭಾಶಯಗಳು. ಬಸವಣ್ಣನವರ ಆರ್ಥಿಕ ಚಿಂತನೆಗಳು. ಆರ್ಥಿಕ ಚಿಂತನೆ ಎಂದರೆ ಹಣ ಮತ್ತು ಸಂಪತ್ತನ್ನು ಗಳಿಸುವುದು ಮತ್ತು ಬಳಸುವುದನ್ನು ಕುರಿತು ಚಿಂತನೆ ಮಾಡುವುದು ಎಂದರ್ಥ. ಮಾನವನ ಅನೇಕ ಚಟುವಟಿಕೆಗಳಲ್ಲಿ ಆರ್ಥಿಕ ಚಟುವಟಿಕೆಗಳು ಪ್ರಮುಖವಾದ ಸ್ಥಾನವನ್ನು ಪಡೆದುಕೊಂಡಿವೆ. ಮಾನವನ ಅತ್ಯಂತ ಪ್ರಾಚೀನ ಚಟುವಟಿಕೆಗಳಲ್ಲಿ ಆರ್ಥಿಕ ಚಟುವಟಿಕೆಗಳೂ ಸಹ ಒಂದಾಗಿವೆ. ಇವು ಮಾನವನ ಇತಿಹಾಸದಷ್ಟೇ ಪುರಾತನವೂ ಆಗಿವೆ. ಹಿಂದೆ ಮಾನವನ ಬಯಕೆಗಳು ಮಿತವಾಗಿದ್ದಾಗ ಅವನ ಆರ್ಥಿಕ ಚಟುವಟಿಕೆಗಳ ಸಂಖ್ಯೆ ಮತ್ತು ಸ್ವರೂಪಗಳು ಅಷ್ಟೇನು ಮಹತ್ವ ಪಡೆದುಕೊಂಡಿರಲಿಲ್ಲ. ಆದರೆ ನಾಗರಿಕತೆ ಬೆಳೆದಂತೆ ಮಾನವನ ಬಯಕೆಗಳ ಸಂಖ್ಯೆ ಮತ್ತು ಸ್ವರೂಪಗಳು ಬದಲಾದವು. ಮಾನವನಂತೆಯೇ ಪ್ರಪಂಚದ ವಿವಿಧ ರಾಷ್ಟ್ರಗಳೂ ಸಹ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಹಾಗೂ ತಮ್ಮ ತಮ್ಮ ರಾಷ್ಟ್ರಗಳಲ್ಲಿ ಕಲ್ಯಾಣ ರಾಜ್ಯ ಅಥವಾ ಸುಖಿ ರಾಜ್ಯ ಸ್ಥಾಪನೆ ಮಾಡಲು ಹೆಣಗಾಡುತ್ತಿವೆ. ಮಾನವನಂತೆಯೇ ರಾಷ್ಟ್ರಗಳ ಅವಶ್ಯಕತೆಗಳು ಹೆಚ್ಚಾಗಿವೆ. ಆದರೆ ಇವುಗಳನ್ನು ಪೂರೈಸಲು ಅಗತ್ಯವಾದ ಸಂಪನ್ಮೂಲಗಳು ಹಾಗೂ ಪರಿಕರಗಳು ದೊರೆಯುವುದರಿಂದ ಇವು ತಮ್ಮ ಸುಖಿ ರಾಜ್ಯದ ಕನಸನ್ನು ನನಸಾಗಿಸಿಕೊಳ್ಳುವುದು ಕಷ್ಟ ಸಾಧ್ಯವಾಗಿದೆ. ಕೆಲವೊಮ್ಮೆ ಮನುಷ್ಯರು ಹಾಗೂ ರಾಷ್ಟ್ರಗಳಲ್ಲಿ ಏನೆಲ್ಲ ಇದ್ದರೂ ಎಲ್ಲರೂ ಎಲ್ಲ ಕಾಲದಲ್ಲೂ ಸುಖ ಸಂತೋಷಗಳನ್ನು ಕಾಣಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಎಲ್ಲವೂ ಎಲ್ಲರಲ್ಲೂ ಇಲ್ಲದಿರುವುದು ಒಂದು ಕಾರಣವಾದರೆ, ಎಲ್ಲರೂ ಸತ್ಯಶುದ್ಧರಾಗಿ ದುಡಿಯದಿರುವುದು ಹಾಗೂ ನ್ಯಾಯೋಚಿತವಾಗಿ ಹಂಚದಿರುವುದು ಮತ್ತೊಂದು ಕಾರಣವಾಗಿದೆ. ಹೀಗಾಗಿ ಸಮಾಜದಲ್ಲಿ ಮನುಷ್ಯ ಮನುಷ್ಯನ ನಡುವೆ ಹಾಗೂ ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ ಅಸಮಾನತೆ ಕಂಡುಬರುತ್ತಿದೆ. ಈ ಆರ್ಥಿಕ ಅಸಮಾನತೆ ಸಾಮಾಜಿಕ ಅಶಾಂತಿಗೆ ಕಾರಣವಾಗಿ ರಾಷ್ಟ್ರದ ಭದ್ರತೆಗೆ ಧಕ್ಕೆ ಉಂಟು ಮಾಡುತ್ತಿದೆ. ಆದುದರಿಂದ ಒಂದು ರಾಷ್ಟ್ರದ ಭದ್ರತೆಯ ದೃಷ್ಟಿಯಿಂದ ಸಾಮಾಜಿಕ ಸಮಾನತೆ ಹಾಗೂ ಶಾಂತಿ ಅತಿ ಮುಖ್ಯ. ಅಂತಹ ಸಾಮಾಜಿಕ ಶಾಂತಿ ಮತ್ತು ಸಮಾನತೆಗೆ ಬಸವಣ್ಣನವರು ಬೋಧಿಸಿದ ಕಾಯಕ ದಾಸೋಹ ಆರ್ಥಿಕ ನೀತಿಗಳು ಅತಿ ಮುಖ್ಯ. 12ನೇ ಶತಮಾನದಲ್ಲಿದ್ದ ಬಸವಣ್ಣನವರು ಕಾಲ ಕ್ರಿಸ್ತಶಕ 1134ರಿಂದ 1196. Adam Smith, Marshall, J.S. Mill, Ricardo, A.C. Pigou, T.R. Malthus, J.M. Keynes, Karl Marx, Amartya Sen ಮೊದಲಾದವರಂತೆ ಪೂರ್ಣ ಪ್ರಮಾಣದ ಅರ್ಥಶಾಸ್ತ್ರಜ್ಞರಲ್ಲ. ಅಂತೆಯೇ ಅವರೆಲ್ಲ ಅಭಿವೃದ್ಧಿಪಡಿಸಿರುವಂತೆ ವ್ಯವಸ್ಥಿತವಾದ ಯಾವುದೇ ಸಿದ್ಧಾಂತವನ್ನಾಗಲಿ ಅಥವಾ ಆರ್ಥಿಕ ಚಿಂತನೆಗಳನ್ನು ಕುರಿತಾದ ಪ್ರತ್ಯೇಕ ಕೃತಿಗಳನ್ನಾಗಲಿ ಬರೆದಿಲ್ಲ.
ಆದರೂ ಅವರ ಕೆಲವು ವಚನಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಮತ್ತು ಅವರು ಬಿಜ್ಜಳನ ಭಂಡಾರದ ಮಂತ್ರಿಯಾಗಿದ್ದಾಗ ತೆಗೆದುಕೊಂಡ ಕೆಲವು ನಿರ್ಧಾರಗಳ ಹಿನ್ನೆಲೆಯಲ್ಲಿ ಬಸವಣ್ಣನವರು ದೂರದೃಷ್ಟಿಯುಳ್ಳ ಆರ್ಥಿಕ ಚಿಂತಕರು ಆಗಿದ್ದರು ಎಂಬುದು ಕಂಡುಬರುತ್ತದೆ. ಪ್ರೊಫೆಸರ್ ದೆ ಜವರೇಗೌಡ ಅವರು ಹೇಳಿರುವಂತೆ ಬಸವಾದಿ ಪ್ರಮಥರ ಆರ್ಥಿಕ ನೀತಿಗಳು ಹಿಂದಿನ ಅರ್ಥಶಾಸ್ತ್ರಜ್ಞರಷ್ಟೇ ಅಲ್ಲದೆ ಇಂದಿನ ಅರ್ಥಶಾಸ್ತ್ರಜ್ಞರ ಕೆಲವು ಸಿದ್ಧಾಂತಗಳನ್ನು ನಾಚಿಸುವಂತಿವೆ ಎಂಬ ಮಾತು ಅರ್ಥಪೂರ್ಣವಾದುದಾಗಿದೆ. ಬಸವಣ್ಣನವರ ಪ್ರಮುಖ ಆರ್ಥಿಕ ಚಿಂತನೆಗಳು ಹೀಗಿವೆ. ಮೊದಲನೆಯದಾಗಿ ಕಾಯಕ. ಸಾಮಾನ್ಯವಾಗಿ ಕಾಯಕ ಎಂದರೆ ಜನರು ಹೊಟ್ಟೆಪಾಡಿಗಾಗಿ ಮಾಡುವ ದುಡಿಮೆ, ಉದ್ಯೋಗ, ಕೆಲಸ, ವೃತ್ತಿಗಳನ್ನು ಕಾಯಕ ಎಂದು ಕರೆಯಲಾಗುತ್ತದೆ. ಆದರೆ ಬಸವಾದಿ ಶಿವಶರಣರ ಪರಿಭಾಷೆಯಲ್ಲಿ ಕಾಯಕ ಎಂದರೆ ಸಮಷ್ಟಿಹಿತದಿಂದ ಕೂಡಿದ ದುಡಿಮೆ ಕಾಯಕವೆನಿಸುತ್ತದೆ. ಅಂದರೆ ಸಮಾಜದ ಪ್ರತಿನಿಧಿಗಳಾದ ಗುರುಲಿಂಗ ಜಂಗಮದ ದಾಸೋಹಕ್ಕಾಗಿ ಮಾಡುವ ವೃತ್ತಿ ಅಥವಾ ಕೆಲಸಗಳು ಕಾಯಕವೆನಿಸುತ್ತವೆ. ಬಸವಣ್ಣನವರ ಪ್ರಕಾರ ಕಾಯಕದಲ್ಲಿ ಮೇಲು ಕೀಲುಗಳಿಲ್ಲ, ಎಲ್ಲವೂ ಸಮಾನ. ದುಡಿಯುವ ಸಾಮರ್ಥ್ಯವಿರುವ ಪ್ರತಿಯೊಬ್ಬ ವ್ಯಕ್ತಿಯು ಕಾಯಕದ ಮೂಲಕವೇ ಜೀವನ ನಡೆಸಬೇಕು. ದುಡಿಯದೆ ಉಣ್ಣುವುದು ಪಾಪಕರ ಅಷ್ಟೇ ಅಲ್ಲ, ಅನಾರೋಗ್ಯಕರವೂ ಹೌದು. ದುಡಿಯುವವರಿಗೆ ಅನ್ನ ಎಂಬ ಸಮತಾವಾದಿಗಳ ಅಭಿಪ್ರಾಯಕ್ಕೆ ಬಸವಣ್ಣನವರ ಕಾಯಕ ನೀತಿ ಸಮಾನಾಂತರವಾದುದಾಗಿದೆ. ಆದುದರಿಂದ ಬಸವಣ್ಣನವರು ನಿಜವಾಗಲೂ ಆಗಲೇ ಸಮತಾವಾದದ ಪರಿಕಲ್ಪನೆಯನ್ನು ಹೊಂದಿದ್ದರು ಎನ್ನಬಹುದು. ಕಾಯಕವನ್ನು ಜೀವನದ ಮೌಲ್ಯವನ್ನಾಗಿಸಿದವರು ಬಸವಣ್ಣನವರು. ಕಾಯಕ ತತ್ವವು ವಿಶೇಷವಾಗಿ ಅರ್ಥಶಾಸ್ತ್ರದಲ್ಲಿ ಉತ್ಪಾದನೆಗೆ ಸಂಬಂಧಪಟ್ಟ ಆರ್ಥಿಕ ನೀತಿಯಾಗಿದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಅಥವಾ ರಾಷ್ಟ್ರದ ಹಸಿವು, ಬಡತನ, ನಿರುದ್ಯೋಗ ಸಮಸ್ಯೆಗಳಿಗೆ ವ್ಯಕ್ತಿ ಅಥವಾ ವ್ಯಕ್ತಿಗಳ ಸಾಮೂಹಿಕ ಆಲಸ್ಯ ಅಥವಾ ಸೋಮಾರಿತನವೇ ಕಾರಣವಾಗಿರುತ್ತವೆ. ನಿಸರ್ಗ ನಮಗೆ ಭೂಮಿ, ನೀರು, ಗಾಳಿ, ಅರಣ್ಯ, ಎತ್ತು, ಬಿತ್ತು, ದೇಹ, ಜೀವ, ಕೈಕಾಲು, ಬುದ್ಧಿ ಎಲ್ಲವನ್ನೂ ಕೊಟ್ಟಿದೆ. ಇವುಗಳನ್ನು ಸರಿಯಾಗಿ ಸತ್ಯಶುದ್ಧ ಕಾಯಕದ ಮೂಲಕ ನಾವು ಬಳಸಿಕೊಳ್ಳುವುದಾದರೆ ನಮ್ಮಲ್ಲಿ ಉತ್ಪಾದನೆ ಹೆಚ್ಚಾಗುತ್ತದೆ. ಆಗ ಹಸಿವು ಬಡತನಗಳು ದೂರವಾಗುತ್ತವೆ. ಅಂತೆಯೇ ದುಡಿಯುವ ಸಾಮರ್ಥ್ಯವಿರುವವರೆಲ್ಲ ಮೇಲು ಕೀಳೆನ್ನದೆ ಯಾವುದಾದರೂ ಉದ್ಯೋಗವನ್ನು ಶಿವಭಾವದಿಂದ ಕೈಗೊಂಡಾಗ, ಎಲ್ಲಾ ವೃತ್ತಿಗಳನ್ನು ಗೌರವಿಸಿ ಆದರಿಸಿದಾಗ ದೇಶದಲ್ಲಿ ಸೋಮಾರಿತನ ದೂರವಾಗಿ ನಿರುದ್ಯೋಗದ ಸಮಸ್ಯೆಯು ಮಾಯವಾಗುತ್ತದೆ.
ಪರಿಣಾಮವಾಗಿ ಮಾನವ ಶಕ್ತಿಯನ್ನು ಕಾಯಕದ ಮೂಲಕ ಬಳಸಿಕೊಂಡಾಗ ದೇಶದಲ್ಲಿ ಉತ್ಪಾದನೆ ಮತ್ತು ಆದಾಯಗಳು ಹೆಚ್ಚಾಗುವುದರ ಜೊತೆಗೆ ಜನರ ಜೀವನ ಮಟ್ಟವು ಸುಧಾರಿಸುತ್ತದೆ ಮತ್ತು ದೇಶವು ಆರ್ಥಿಕವಾಗಿ ಮುಂದುವರಿಯುತ್ತದೆ ಎಂಬುದನ್ನು ಬಸವಣ್ಣನವರ ಕಾಯಕ ನೀತಿಯ ದೂರದೃಷ್ಟಿಯಾಗಿದೆ. ಇಂತಹ ಕಾಯಕ ತತ್ವದಿಂದ ವ್ಯಕ್ತಿಗೆ ಪರಾವಲಂಬನೆ ತಪ್ಪಿ ಸ್ವಾವಲಂಬನೆ ಹಾಗೂ ಸ್ವಾಭಿಮಾನದ ಬದುಕು ಸಾಧ್ಯವಾಗುತ್ತದೆ. ಅಂದರೆ ಕಾಯಕ ಮಾನವನ ಬದುಕಿಗೆ ಬುನಾದಿಯಾಗುತ್ತದೆ. ಕಾಯಕಕ್ಕೆ ಸಂಬಂಧಿಸಿದಂತೆ ಬಸವಣ್ಣನವರು ತಳೆದಿರುವ ವಿಚಾರಗಳನ್ನು ಕೆಲವು ವಚನಗಳಲ್ಲಿ ಗಮನಿಸಬಹುದಾಗಿದೆ. ಹೊತ್ತಾರೆ ಎದ್ದು ಕಣ್ಣ ಒಸೆಯುತ್ತ ಎನ್ನ ಒಡಲಿಂಗೆ ಎನ್ನ ಒಡವೆಗೆಂದು ಎನ್ನ ಮಡದಿ ಮಕ್ಕಳಿಗೆಂದು ಕುದಿದನಾದಡೆ ಎನ್ನ ಮನಕ್ಕೆ ಮನವೇ ಸಾಕ್ಷಿ. ಹೊಲೆ ಹೊಲೆಯರ ಮನೆಯ ಒಕ್ಕಾದಡೆಯು ಸಲೆ ಕೈಕೂಲಿಯ ಮಾಡಿಯಾದಡೆಯು ನಿಮ್ಮ ನಿಲವಿಂಗೆ ಕುದಿವನಲ್ಲದೆ ಎನ್ನೊಡಲವಸರಕ್ಕೆ ಕುದಿದೆನಾದಡೆ ತಲೆದಂಡ ಕೂಡಲ ಸಂಗಮ ದೇವ. ಬೆಳಿಗ್ಗೆ ಹೇಳುತ್ತಿದ್ದಂತೆಯೇ ಕಣ್ಣು ಉಜ್ಜುತ್ತಾ ತನ್ನ ಸ್ವಾರ್ಥಕ್ಕಾಗಿ ಹಣ ಸಂಪಾದಿಸಲು ನಾನು ಯೋಚಿಸುವುದಿಲ್ಲ. ಯಾವುದೇ ಮೇಲು ಕೀಳುಗಳನ್ನು ಲೆಕ್ಕಿಸದೆ ನಿಮ್ಮ ನಿಲವಿಂಗೆ ಅಂದರೆ ಶಿವಪರವಾದ ಭಾವನೆಗಳಿಗೆ ಅಥವಾ ಸಮಾಜದ ವಿಶ್ವದ ಒಳತಿಗೆ ನಾನು ಪರಿತಪಿಸುತ್ತೇನೆ ಎಂದು ಹೇಳುವುದರ ಮೂಲಕ ಇಲ್ಲಿ ಬಸವಣ್ಣನವರು ಇಡೀ ಮಾನವ ಕುಲದೊಡನೆ ಬೆರೆಯುವ ಜಾಗತಿಕ ದೃಷ್ಟಿಯನ್ನು ತಮ್ಮ ನಿರ್ಲಿಪ್ತ ಕಾಯಕ ತತ್ವದಲ್ಲಿ ಅಳವಡಿಸಿರುವುದನ್ನು ಗಮನಿಸಬಹುದು. ಅಂತೆಯೇ ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವಾವ ಕರ್ಮಗಳ ಮಾಡಿದಡೆಯೂ ಆ ಕರ್ಮ ಫಲ ಭೋಗವ ನೀ ಕೊಡುವೆ ಎಂಬುದ ನಾನು ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಮಾಡೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನು ನಿಮ್ಮಾಣೆ ಕೂಡಲ ಸಂಗಮ ದೇವ. ಈ ವಚನವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಬಸವಣ್ಣನವರು ಎಂತಹ ಶ್ರೇಷ್ಠ ಆರ್ಥಿಕ ತಜ್ಞರಾಗಿದ್ದರೆಂಬುದು ಕಂಡುಬರುತ್ತದೆ. ವ್ಯವಸಾಯ, ವ್ಯಾಪಾರ, ಪರಸೇವೆಗಳನ್ನು ಗುರುಲಿಂಗ ಜಂಗಮ ದಾಸೋಹಕ್ಕಾಗಿ ಮಾಡುತ್ತೇನೆಂದು ಹೇಳುವುದರ ಮೂಲಕ ನಿರಂತರ ಕ್ರಿಯಾಶೀಲತೆಯನ್ನು ಒಂದು ಕಡೆ ವ್ಯಕ್ತಪಡಿಸಿದರೆ, ಮತ್ತೊಂದು ಕಡೆ ನಾನು ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ತಕ್ಕ ಪ್ರತಿಫಲವನ್ನು ನೀನು ಅಂದರೆ ಶಿವ ಅಥವಾ ಸಮಾಜ ಕೊಡುತ್ತದೆಂದು ನಾನು ಬಲ್ಲೆನು. ಆದುದರಿಂದ ಸಮಾಜ ಕೊಟ್ಟ ದ್ರವ್ಯವನ್ನು ಸಮಾಜಕ್ಕೆ ಖರ್ಚು ಮಾಡುತ್ತೇನೆ ಎನ್ನುತ್ತಾರೆ.
ಬಸವಣ್ಣನವರ ಪ್ರಕಾರ ಒಂದು ದೇಶದಲ್ಲಿನ ಸಂಪತ್ತು ಯಾರೊಬ್ಬರದೂ ಅಲ್ಲ, ಅದು ಇಡೀ ಸಮಾಜಕ್ಕೆ ಸೇರಿದ್ದು. ಅದು ಸಮಾಜದಲ್ಲಿ ವಿನಿಯೋಗ ಬೇಕೇ ವಿನಃ ಯಾರೋ ಕೆಲವರ ಸೊತ್ತಾಗಬಾರದು. ಇಲ್ಲದಿದ್ದರೆ ದೇಶದಲ್ಲಿ ಸಂಪತ್ತಿನ ಕೇಂದ್ರೀಕರಣ ಕಂಡುಬಂದು ಉಳ್ಳವರು ಇಲ್ಲದವರೆಂಬ ವರ್ಗ ಸೃಷ್ಟಿಗೆ ಕಾರಣವಾಗುತ್ತದೆ. ಬಸವಣ್ಣನವರು ತಮ್ಮ ಈ ವಚನದಲ್ಲಿ ಬಳಸಿರುವ ಸೊಮ್ಮು ಎಂಬ ಪರಿಕಲ್ಪನೆ ಕಾರ್ಲ್ ಮಾರ್ಕ್ಸ್ ರವರ ಹೆಚ್ಚುವರಿ ಮೌಲ್ಯ ಎಂಬುದಕ್ಕೆ ಸಮಾನಾರ್ಥಕವಾದುದಾಗಿದೆ. ಹೆಚ್ಚುವರಿ ಮೌಲ್ಯ ಎಂದರೆ ಮಾಲೀಕರು ಕಾರ್ಮಿಕರಿಗೆ ಅವರ ದುಡಿತದ ಫಲಕ್ಕಿಂತ ಕಡಿಮೆ ವೇತನ ನೀಡಿ ತಾವು ಹೆಚ್ಚು ಲಾಭ ಅಥವಾ ಆದಾಯವನ್ನು ಪಡೆಯುವುದು ಎಂದರ್ಥ. ಉದಾಹರಣೆಗೆ, ಫ್ಯಾಕ್ಟರಿಯೊಂದರಲ್ಲಿ ಕೆಲಸ ಮಾಡುವ ಕಾರ್ಮಿಕನೊಬ್ಬ ದಿನವೊಂದಕ್ಕೆ 200 ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಉತ್ಪಾದನೆ ಮಾಡುತ್ತಿರುತ್ತಾನೆ. ಮಾಲೀಕ ಅವನಿಗೆ ದಿನವೊಂದಕ್ಕೆ ಕೇವಲ 50 ರೂಪಾಯಿಗಳನ್ನು ಮಾತ್ರ ವೇತನ ರೂಪದಲ್ಲಿ ನೀಡಿ ಉಳಿದ 150 ರೂಪಾಯಿಗಳನ್ನು ತಾನು ಪಡೆಯುತ್ತಾನೆ. ಇಲ್ಲಿ ಕಾರ್ಮಿಕನಿಗಿಂತ ಮಾಲೀಕ ಪಡೆಯುವ ಹೆಚ್ಚಿನ ಆದಾಯವೇ ಹೆಚ್ಚುವರಿ ಮೌಲ್ಯವೆನಿಸುತ್ತದೆ. ಇದು ಒಂದು ಕಡೆ ಕಾರ್ಮಿಕರ ಶೋಷಣೆಗೆ ಕಾರಣವಾದರೆ ಮತ್ತೊಂದು ಕಡೆ ಸಂಪತ್ತಿನ ಕೇಂದ್ರೀಕರಣಕ್ಕೆ ಎಡೆಮಾಡಿಕೊಡುತ್ತದೆ. ಆದುದರಿಂದ ಕಾರ್ಲ್ ಮಾರ್ಕ್ಸ್ ಪ್ರಕಾರ ಸಂಪನ್ಮೂಲಗಳ ಒಡೆತನ ಸರ್ಕಾರದ್ದಾಗಿರಬೇಕು. ಅಂದರೆ ದುಡಿಮೆ, ಆದಾಯ, ಖರ್ಚು, ಉಳಿತಾಯ ಎಲ್ಲವೂ ಸರ್ಕಾರದ ನಿಯಂತ್ರಣಕ್ಕೆ ಒಳಪಡಬೇಕು. ಆದರೆ ಬಸವಣ್ಣನವರ ಪ್ರಕಾರ ಇವೆಲ್ಲವೂ ಸಮಸ್ತ ಸಮಾಜಕ್ಕೆ ಸಂಬಂಧಿಸಿದವು. ಆದುದರಿಂದ ಇವೆಲ್ಲವೂ ಸಮಾಜದ ಸೊತ್ತಾಗಿ ಸಾಮೂಹಿಕ ನಿಯಂತ್ರಣದಲ್ಲಿರಬೇಕು. ಹೀಗಾದಾಗ ಶೋಷಣೆಯಾಗಲಿ, ಉಳ್ಳವರು ಮತ್ತು ಇಲ್ಲದವರು ಎನ್ನುವ ವರ್ಗ ಭೇದವಾಗಲಿ ಕಂಡುಬರುವುದಿಲ್ಲ. ಇಂಥ ಭಾವನೆಯುಳ್ಳ ದುಡಿಮೆ, ಉತ್ಪಾದನೆ, ವಿತರಣೆಗಳಿಂದ ದೇಶವೊಂದು ಕಲ್ಯಾಣ ರಾಜ್ಯ ಸ್ಥಾಪಿಸಲು ಸುಲಭ ಸಾಧ್ಯವಾಗುತ್ತದೆ ಎನ್ನಬಹುದು. ಬಸವಣ್ಣನವರ ಎರಡನೇ ಆರ್ಥಿಕ ಚಿಂತನೆ ದಾಸೋಹ. ಶರಣರ ಜೀವನ ಮೌಲ್ಯದ ಒಂದು ಭಾಗ ಕಾಯಕವಾದರೆ ಮತ್ತೊಂದು ಭಾಗ ದಾಸೋಹ. ಇವೆರಡು ಒಂದನ್ನು ಬಿಟ್ಟು ಮತ್ತೊಂದಿಲ್ಲ. ಕಾಯಕವಿಲ್ಲದೆ ದಾಸೋಹವಿಲ್ಲ, ದಾಸೋಹವಿಲ್ಲದೆ ಕಾಯಕ ವ್ಯರ್ಥ ಎನ್ನುತ್ತಾರೆ. ಆರ್ಥಿಕವಾಗಿ ಯೋಚಿಸಿದಾಗ ಉತ್ಪಾದನೆ ಇಲ್ಲದೆ ವಿತರಣೆ ಮತ್ತು ಅನುಭೋಗ ಸಾಧ್ಯವಿಲ್ಲ. ಅಂತೆಯೇ ವಿತರಣೆ ಮತ್ತು ಅನುಭೋಗವಿಲ್ಲದಿದ್ದರೆ ಯಾವುದೇ ವಸ್ತುವಿನ ಉತ್ಪಾದನೆಗೆ ಬೆಲೆ ಸಿಗುವುದಿಲ್ಲ. ಆದುದರಿಂದ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳು ಎನ್ನಬಹುದು.
ದಾಸೋಹ ಎಂಬುದು ದಾನ, ತ್ಯಾಗ, ಸಮಾನತೆ, ಅಸಂಗ್ರಹ, ಶರಣಾಗತಿ ಮೊದಲಾದ ಅರ್ಥಗಳನ್ನು ನೀಡಿದರೂ ಆರ್ಥಿಕ ಪರಿಭಾಷೆಯಲ್ಲಿ ಇದು ಹಂಚಿಕೆ ಅಥವಾ ವಿತರಣೆ ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ಇದು ಹಣ ಅಥವಾ ಸಂಪತ್ತಿನ ವಿತರಣೆಯ ಮೇಲೆ ಬೆಳಕು ಚೆಲ್ಲುತ್ತದೆ. ದೇಶದಲ್ಲಿ ಕಂಡುಬರುವ ಹಸಿವು, ಬಡತನ, ಅಸಮಾನತೆ ಮೊದಲಾದ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಸಾಮರ್ಥ್ಯ ದಾಸೋಹ ತತ್ವಕ್ಕಿದೆ. ಇದು ಆಧ್ಯಾತ್ಮಿಕವಾಗಿ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿರುವಂತೆಯೇ ಸಾಮಾಜಿಕ ಹಾಗೂ ಆರ್ಥಿಕವಾಗಿಯೂ ಮಹತ್ವ ಪಡೆದುಕೊಂಡಿದೆ. ಬಸವಣ್ಣನವರ ಪ್ರಕಾರ ದಾಸೋಹವೆಂಬುದು ನಮ್ಮ ಇಂದಿನ ಸಹಕಾರ ತತ್ವದ ಮೂಲ ತಿರುಳಾಗಿದೆ. ಒಬ್ಬನು ಎಲ್ಲರಿಗಾಗಿ, ಎಲ್ಲರೂ ಒಬ್ಬನಿಗಾಗಿ ಎಂಬುದಕ್ಕೆ ಹಾಗೂ ಈಗಿನ ಸರ್ವೋದಯ ಸಮಾಜದ ಬೀಜ ಮಂತ್ರವಾಗಿರುವ ಎಲ್ಲವೂ ಎಲ್ಲರಿಗಾಗಿ ಎಲ್ಲರಿಂದ ಎಂಬುದಕ್ಕೆ ಸಮಾನವಾದುದಾಗಿದೆ. ಅಲ್ಲದೆ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಎಂಬ ಸಮತಾವಾದಿಗಳ ತತ್ವಕ್ಕೂ ಇದು ಮಿಗಿಲಾಗಿದೆ ಎನ್ನಬಹುದು. ಬಸವಣ್ಣನವರು ಮನುಷ್ಯರಲ್ಲಿರುವ ಮೂರು ಅಮೂಲ್ಯವಾದ ವಸ್ತುಗಳನ್ನು ತನಗಿಂತ ಮಿಗಿಲಾದ ಮೂರು ಶಕ್ತಿಗಳಿಗೆ ಅರ್ಪಿಸಿಕೊಳ್ಳುವ ತ್ರಿವಿಧ ದಾಸೋಹ ತತ್ವವನ್ನು ಪ್ರತಿಪಾದಿಸುತ್ತಾರೆ. ಅಂದರೆ ಗುರುವಿಗೆ ತನು, ಲಿಂಗಕ್ಕೆ ಮನ ಮತ್ತು ಜಂಗಮಕ್ಕೆ ಅಂದರೆ ಸಮಾಜಕ್ಕೆ ಧನ ಎಂಬ ತ್ರಿವಿಧ ದಾಸೋಹ ತತ್ವದ ಪ್ರತಿಪಾದಕರು ಬಸವಣ್ಣನವರು. ಇದರಿಂದ ಮನುಷ್ಯ ಲೌಕಿಕವಾಗಿ ಮತ್ತು ಪಾರಮಾರ್ಥಿಕವಾಗಿ ಸಾಧನೆಗೈಯಬಹುದಾಗಿದೆ. ಅವರೇ ಹೇಳಿರುವಂತೆ ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಎನ್ನುವಂತೆ ಇಲ್ಲಿ ಮತ್ತು ಅಲ್ಲಿ ನಾವು ಸಲ್ಲಬೇಕಾದರೆ ದಾಸೋಹ ಬಹುಮುಖ್ಯ. ಇಂದು ನಾವು ಕಾಣುವಂತೆ ಅಂದೂ ಸಹ ಶ್ರೀಮಂತರು ಮತ್ತು ಬಡವರೆಂಬ ಎರಡು ವರ್ಗಗಳಿದ್ದು ಅವುಗಳ ನಡುವೆ ಕಂದಕವಿದ್ದುದರಿಂದಲೋ ಏನೋ ಅಣ್ಣನವರು ಸರ್ವ ಸಮಾನತೆಗಾಗಿ, ಸರ್ವರ ಒಳಿತಿಗಾಗಿ ಈ ತತ್ವವನ್ನು ಅನುಷ್ಠಾನಗೊಳಿಸಲು ಪ್ರಯತ್ನಿಸಿದ್ದಾರೆ. ಬಡವರನ್ನು ಮೇಲೆತ್ತುವುದು ಎಷ್ಟು ಕಷ್ಟವೋ ಅಷ್ಟೇ ಕಷ್ಟ ಶ್ರೀಮಂತರ ಮನವೊಲಿಸುವುದು ಮತ್ತು ಅವರು ತಮ್ಮ ಸಂಪತ್ತನ್ನು ಹಂಚುವಂತೆ ಮಾಡುವುದು. ಈ ಕಾರಣಕ್ಕಾಗಿಯೋ ಏನೋ ಅವರು ಒಂದು ಕಡೆ ಸಿರಿಗರ ಒಡೆದವರ ನುಡಿಸಲು ಬಾರದು, ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರು ಎಂದಿದ್ದಾರೆ. ಇಂಥವರ ಮನಸ್ಸನ್ನು ಪರಿವರ್ತಿಸಿ ಅವರು ದಾಸೋಹಿಗಳಾಗುವಂತೆ ಮಾಡಲು ಬಸವಣ್ಣನವರು ತಮ್ಮ ವಚನಗಳಲ್ಲಿ ಅದರ ಮಹತ್ವದ ಬಗ್ಗೆ ಹೇಳಿರುವುದನ್ನು ಗಮನಿಸಬಹುದಾಗಿದೆ.
ಕಾಗೆ ಒಂದಗುಳ ಕಂಡರೆ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಕುಟುಕ ಕಂಡಡೆ ಕೂಗಿ ಕರೆಯದೆ ತನ್ನ ಕುಲವನೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದಡೆ ಕಾಗೆ ಕೋಳಿಗಿಂತ ಕರಕಷ್ಟ ಕಾಣ ಕೂಡಲ ಸಂಗಮ ದೇವ. ಮರಕ್ಕೆ ಬೇರು ಬಾಯಿಯೆಂದು ತಳಕ್ಕೆ ನೀರೆರೆದಡೆ ಮೇಲೆ ಪಲ್ಲವಿಸಿತ್ತು ನೋಡ. ಲಿಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವ ನೀಡಿದರೆ ಮುಂದೆ ಸಕಲಾರ್ಥವ ನೀವನು. ಆ ಜಂಗಮವ ಹರನೆಂದು ಕಂಡು ನರನೆಂದು ಭಾವಿಸಿದಡೆ ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವ. ಈ ವಚನಗಳಲ್ಲಿ ಜನಸಾಮಾನ್ಯರು ಪ್ರಾಣಿ ಪಕ್ಷಗಳಂತೆ ತಾವು ಸಂಪಾದನೆ ಮಾಡಿದ ಉತ್ಪತ್ತಿಯಲ್ಲಿ ಅರ್ಹರೊಡನೆ ಹಂಚಿಕೊಂಡು ಬಾಳುವ ಒಂದು ಸಂದೇಶವನ್ನು ಬಸವಣ್ಣನವರು ಸಾರಿದ್ದಾರೆ. ಬಸವಣ್ಣನವರ ಮೂರನೆಯ ಆರ್ಥಿಕ ಚಿಂತನೆ ಅಸಂಗ್ರಹಣೆಯ ತತ್ವ. ಬಸವಣ್ಣನವರು ಹಣ ಅಥವಾ ಸಂಪತ್ತಿನ ವೈಯಕ್ತಿಕ ಸಂಗ್ರಹಣೆಯನ್ನು ವಿರೋಧಿಸಿದವರು. ಅಷ್ಟೇ ಅಲ್ಲ, ಸಾಮೂಹಿಕ ಸಂಗ್ರಹವನ್ನು ಒಪ್ಪಿಕೊಂಡವರು. ಬಹುತೇಕ ಶರಣರ ಪ್ರಕಾರ ವೈಯಕ್ತಿಕ ಸಂಪತ್ತಿನ ಸಂಗ್ರಹಣೆ ಹಾನಿಕಾರಕ, ಆದರೆ ಸಾಮೂಹಿಕ ಸಂಗ್ರಹಣೆ ಶುಭದಾಯಕ. ಸಂಪತ್ತಿನ ಕೇಂದ್ರೀಕರಣದಿಂದ ಸಮಾಜದಲ್ಲಿ ಆದಾಯ ಮತ್ತು ಸಂಪತ್ತಿನ ವಿಷಮತೆ ಉಂಟಾಗುತ್ತದೆ. ಉಳ್ಳವರು ಇಲ್ಲದವರೆಂಬ ವರ್ಗ ಸೃಷ್ಟಿಯಾಗುತ್ತದೆ. ಅಷ್ಟೇ ಅಲ್ಲ, ಕೆಲವೊಮ್ಮೆ ಸಂಪತ್ತು ನಿಷ್ಕ್ರಿಯವಾಗಿ ಅಪವ್ಯಯವಾಗಬಹುದು, ಇಲ್ಲ ಅದರ ದುರುಪಯೋಗವಾಗಬಹುದು. ಇನ್ನೂ ಮುಖ್ಯವಾಗಿ ಇಂದಿನವರ ಸಂಗ್ರಹಣೆ ಮುಂದಿನವರ ದುಡಿಮೆ ಕಾಯಕಗಳನ್ನೇ ಮರೆಸಬಹುದು. ಸಮಾಜ ಮುಂದೆ ಕ್ರಿಯಾಶೀಲವಾಗಿರುವುದರ ಬದಲು ನಿಷ್ಕ್ರಿಯವಾಗಬಹುದು. ಇಷ್ಟೆಲ್ಲ ಚಿಂತನೆಗಳನ್ನು ಮಾಡಿದ ಬಸವಣ್ಣನವರು ಸಂಪತ್ತಿನ ಅಸಂಗ್ರಹಣೆಗೆ ಒತ್ತು ಕೊಡುತ್ತಾರೆ. ಹಣವನ್ನು ಕುರಿತು ಇತ್ತೀಚಿನ ಅರ್ಥಶಾಸ್ತ್ರಜ್ಞರು ಒಂದು ಮಾತನ್ನು ಹೇಳಿದ್ದಾರೆ. ಅದೇನೆಂದರೆ, ಹಣವು ಒಳ್ಳೆಯ ಸೇವಕ, ಆದರೆ ಕೆಟ್ಟ ಯಜಮಾನ. ಅಂದರೆ ಎಲ್ಲಿಯ ತನಕ ಹಣವು ಮಿತವಾಗಿದ್ದು ಮಾನವನ ನಿಯಂತ್ರಣದಲ್ಲಿರುತ್ತದೆಯೋ ಅಲ್ಲಿಯ ತನಕ ಅದು ಅವನ ಸೇವಕನಾಗಿ ಕೆಲಸ ನಿರ್ವಹಿಸುತ್ತದೆ. ಆದರೆ ಒಬ್ಬ ವ್ಯಕ್ತಿಯಲ್ಲಿ ಹಣ ಅಥವಾ ಸಂಪತ್ತು ಮಿತಿಮೀರಿ ಸಂಗ್ರಹವಾದಾಗ ಅವು ಅವನನ್ನೇ ದಾಸನನ್ನಾಗಿ ಮಾಡಿಕೊಂಡು ಅವನ ವ್ಯಕ್ತಿತ್ವ ಮತ್ತು ಬದುಕನ್ನು ನಾಶ ಮಾಡುವ ಯಜಮಾನನಾಗಿ ಕೆಲಸ ಮಾಡುತ್ತವೆ. ಇದರ ಅರಿವು ಬಸವಣ್ಣನವರಿಗಿತ್ತು ಎಂಬುದು ಸತ್ಯ. 20ನೇ ಶತಮಾನದ ಕ್ರಾಂತಿಕಾರಿ ಅರ್ಥಶಾಸ್ತ್ರಜ್ಞರಾದ ಜಾನ್ ಮೇನಾರ್ಡ್ ಕೇನ್ಸ್ ಒಬ್ಬ ವ್ಯಕ್ತಿಯ ಖರ್ಚು ಮತ್ತೊಬ್ಬನ ಆದಾಯ, ಅವನ ಖರ್ಚು ಮಗದೊಬ್ಬನ ಆದಾಯ ಎಂದಿದ್ದಾರೆ.
ಅಂದರೆ ಈ ಪ್ರಕ್ರಿಯೆಯಿಂದ ವಿನಿಮಯ ವ್ಯವಹಾರಗಳ ಮೂಲಕ ಆರ್ಥಿಕ ಚಟುವಟಿಕೆಗಳು ನಿರಂತರವಾಗಿ ನಡೆಯಲು ಸಾಧ್ಯವಾಗುತ್ತದೆ. ಅಂತೆಯೇ ಬಸವಣ್ಣನವರೂ ಸಹ ಇದೇ ದಿಕ್ಕಿನಲ್ಲಿ ಯೋಚಿಸಿ ಅಸಂಗ್ರಹ ತತ್ವವನ್ನು ಅನುಷ್ಠಾನಗೊಳಿಸಲು ಪ್ರಯತ್ನಿಸಿದ್ದಾರೆ ಎನ್ನಬಹುದು. ಅಣ್ಣನವರು ಕಪ್ಪು ಹಣದ ಸಂಗ್ರಹವನ್ನು ವಿರೋಧಿಸುತ್ತಾರೆ. ಆರೋಗ್ಯವಂತ ಮಾನವನ ದೇಹದಲ್ಲಿ ರಕ್ತ ಚಲಿಸುವಂತೆ ಆರೋಗ್ಯವಂತ ಸಮಾಜಕ್ಕೆ, ದೇಶದ ಪ್ರಗತಿಗೆ ಹಣ ಮತ್ತು ಸಂಪತ್ತಿನ ಚಲನೆ ಅಗತ್ಯವೆಂಬುದನ್ನು ಬಲ್ಲವರಾಗಿದ್ದರು. ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಹಿಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ, ನಿಮ್ಮ ಆಣೆ, ನಿಮ್ಮ ಪ್ರಮತರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದ ನರಿಯೇ ಕೂಡಲ ಸಂಗಮ ದೇವ. ಆಯುಷ್ಯ ಉಂಟು ಪ್ರಳಯವಿಲ್ಲವೆಂದು ಅರ್ಥವ ಮಡುಗುವಿರಿ, ಆಯುಷ್ಯ ತೀರಿ ಪ್ರಳಯ ಬಂದಡೆ ಆ ಅರ್ಥವ ನುಂಬುವರಿಲ್ಲ. ನೆಲನ ನಗೆದು ಮಡುಗದಿರ ನೆಲ ನುಂಗಿದಡುಗುಳುವುದೇ, ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಹಿ ಉಣ್ಣದೇ ಹೋಗದಿರ. ಈ ವಚನಗಳು ಅಸಂಗ್ರಹ ತತ್ವಕ್ಕೆ ಹಿಡಿದ ಕನ್ನಡಿಯಾಗಿವೆ. ಬಸವಣ್ಣನವರ ನಾಲ್ಕನೆಯ ಆರ್ಥಿಕ ಚಿಂತನೆ ಹಣ, ಬಡ್ಡಿ ಮತ್ತು ಸಾಲವನ್ನು ಕುರಿತದ್ದಾಗಿದೆ. ಬಸವಣ್ಣನವರು ಹಣ, ಅದರ ಬಳಕೆ, ಬಡ್ಡಿ ಮತ್ತು ಸಾಲಗಳನ್ನು ಕುರಿತು ತಮ್ಮದೇ ಆದ ನಿಲುವುಗಳನ್ನು ತಳೆದಿದ್ದಾರೆ. ಇವೂ ಸಹ ಅವರ ಆರ್ಥಿಕ ಚಿಂತನೆಯ ಪರಿಕಲ್ಪನೆಗಳಾಗಿವೆ ಎನ್ನಬಹುದಾಗಿದೆ. ಬಸವಣ್ಣನವರ ಪ್ರಕಾರ ಕಾಯಕವು ಹಣವನ್ನು ಅಡೆಯಬೇಕೇ ಹೊರತು ಹಣವು ಹಣವನ್ನು ಬಡ್ಡಿಯ ರೂಪದಲ್ಲಿ ಹಡೆಯಬಾರದು. ಹಡದೊಡವೆ ವಸ್ತುವನ್ನು ಮೃಡಭಕ್ತರಿಗಲ್ಲದೆ ಕಡಬಡ್ಡಿಯ ಕೊಡಲಾಗದು ಎಂಬ ಅವರ ವಚನದಲ್ಲಿ ಬಡ್ಡಿ ಮಾತ್ರವಲ್ಲದೆ ಕಡ ಅಥವಾ ಸಾಲ ಕೊಡುವುದನ್ನೂ ಅಣ್ಣನವರು ವಿರೋಧಿಸುತ್ತಾರೆ. ಯಾವ ಹಿನ್ನೆಲೆಯಲ್ಲಿ ಬಸವಣ್ಣನವರು ಈ ಅಭಿಪ್ರಾಯವನ್ನು ತಳೆದಿರಬಹುದೆಂದರೆ, ಅವರಿಗೆ ಸುಲಭವಾಗಿ ಸಾಲ ಸಿಗುತ್ತದೆಂದರೆ ಜನರು ದುಡಿಯುವುದನ್ನೇ ಕೈಬಿಡುತ್ತಾರೆ, ಸೋಮಾರಿಗಳಾಗಿ ಕೂತು ತಿಂದು ಜೀವನ ಕಳೆಯುತ್ತಾರೆ. ಕೂತು ತಿನ್ನೋರಿಗೆ ಕುಡಿಕೆ ಹೊನ್ನು ಸಾಲದು ಎಂಬ ಜನಪದ ಗಾದೆಯಂತೆ ಈ ರೀತಿಯ ಜೀವನ ನಡೆಸುವುದರಿಂದ ಜನರು ಕಾಯಕ ಅಥವಾ ದುಡಿಮೆಯನ್ನು ಮರೆಯುತ್ತಾರೆ. ದೇಶದ ಉತ್ಪಾದನೆ ಕಡಿಮೆಯಾಗುತ್ತದೆ, ಸಂಪನ್ಮೂಲಗಳು ನಿಷ್ಕ್ರಿಯಗೊಳ್ಳುತ್ತವೆ. ಅಷ್ಟೇ ಅಲ್ಲ, ಅಪವ್ಯಯವಾಗಲೂಬಹುದು. ಮೇಲಾಗಿ ಬಡ್ಡಿ ಭಾರ ಹೆಚ್ಚಾದಂತೆ ಸಾಲದ ಭಾರವೂ ಹೆಚ್ಚುತ್ತದೆ. ಸಾಲ ತೀರಿಸಲು ಅಸಾಧ್ಯವಾದಾಗ ಸಾಲಗಾರ ತನ್ನ ಮನೆ, ಹೊಲ, ಒಡವೆಗಳನ್ನು ಸಾಲಿಗನಿಗೆ ಮಾರಾಟ ಮಾಡಿಕೊಂಡು ನಿರ್ಗತಿಕನಾಗುತ್ತಾನೆ. ಆಗ ಸಮಾಜದಲ್ಲಿ ಉಳ್ಳವರು ಮತ್ತು ಇಲ್ಲದವರೆಂಬ ವರ್ಗ ನಿರ್ಮಾಣವಾಗುತ್ತದೆ. ಅಲ್ಲದೆ ಈ ಸಾಲ ಬಡ್ಡಿಗಳು ಕೆಲವೊಮ್ಮೆ ಸಾಲಿಗ ಮತ್ತು ಸಾಲಗಾರನ ನಡುವೆ ಘರ್ಷಣೆಗೆ ಅವಕಾಶ ಮಾಡಿಕೊಡುತ್ತವೆ.
ಆಗ ದೇಶದಲ್ಲಿ ಸಾಮಾಜಿಕ ಅಶಾಂತಿ ತಲೆದೋರುತ್ತದೆ ಎಂದು ಅಣ್ಣನವರು ಭಾವಿಸಿದ್ದಾರೆ. ಹಣದ ಗಳಿಕೆ ಮತ್ತು ಬಳಕೆ ಹೇಗಿರಬೇಕು ಎಂಬುದನ್ನು ಅವರು ತಮ್ಮ ಮತ್ತೊಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಅಂದರೆ ಪಾಪದಿಂದ ಅಥವಾ ಶ್ರಮವಿಲ್ಲದೆ ಮೋಸದಿಂದ ಗಳಿಸಿದ ಹಣ ಆ ಪಾಪದ ಪ್ರಾಯಶ್ಚಿತ್ತಕ್ಕೆ ಸಲ್ಲುತ್ತದೆಯೇ ವಿನಃ ಸತ್ಪಾತ್ರಕ್ಕೆ, ಅಂದರೆ ಒಳ್ಳೆಯ ಕಾರ್ಯಗಳಿಗೆ ಸಲ್ಲುವುದಿಲ್ಲ. ಆದುದರಿಂದ ಕುಟಿಲ, ವಂಚನೆ, ಮೋಸ, ಸುಳ್ಳು, ದರೋಡೆ ಮೊದಲಾದವುಗಳ ಮೂಲಕ ಹಣ ಗಳಿಸುವುದನ್ನು ಕೈಬಿಟ್ಟು ಸತ್ಯಶುದ್ಧ ಕಾಯಕದಿಂದಲೇ ಹಣ ಗಳಿಸಬೇಕು, ಅದನ್ನು ಒಳ್ಳೆಯ ಕಾರ್ಯಗಳಿಗೆ ಬಳಕೆ ಮಾಡಬೇಕು ಎನ್ನುತ್ತಾರೆ ಬಸವಣ್ಣನವರು. ನಮ್ಮ ಹಿಂದಿನ ಆರ್ಥಿಕ ಚಿಂತನೆಗಳು ವಸ್ತುಗಳ ಉತ್ಪಾದನೆ, ವೆಚ್ಚ, ಬೆಲೆ, ಲಾಭ ಹೀಗೆ ಕೊಡುಕೊಳ್ಳುವ ಲೆಕ್ಕಾಚಾರವನ್ನು ಮಾಡುತ್ತಿವೆ. ಇವಕ್ಕೆ ಧರ್ಮದ ನೀತಿಯ ನೆಲೆಗಟ್ಟಿಲ್ಲ. ಆದರೆ ಬಸವಣ್ಣನವರ ಆರ್ಥಿಕ ಚಿಂತನೆಯ ಪ್ರಕಾರ ಸಂಪತ್ತಿನ ಗಳಿಕೆ ಮತ್ತು ಬಳಕೆಗಳೆರಡೂ ಧರ್ಮದ ನೆಲೆಗಟ್ಟನ್ನು ಹೊಂದಿವೆ. ಅಂದರೆ ನಮ್ಮ ಗಳಿಕೆ ನ್ಯಾಯೋಚಿತವಾಗಿರಬೇಕು, ಅಂತೆಯೇ ಅದರ ಬಳಕೆಯೂ ನ್ಯಾಯೋಚಿತವಾಗಿರಬೇಕು. ಆದುದರಿಂದ ಅಣ್ಣನವರ ಆರ್ಥಿಕ ಚಿಂತನೆ ಧರ್ಮಾಧಾರಿತ ಆರ್ಥಿಕ ಚಿಂತನೆಯಾಗಿದೆ. ಒಟ್ಟಾರೆ ನಾವು ಗಳಿಸಿದ ಹಣವನ್ನು ನೈತಿಕ ಮತ್ತು ಸಾಮಾಜಿಕ ಜವಾಬ್ದಾರಿಯಿಂದ ಬಳಸಬೇಕು. ಆಗ ದೇಶದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷಗಳು ಕಂಡುಬರುತ್ತವೆ. ಇಲ್ಲದಿದ್ದಲ್ಲಿ ದೇಶದಲ್ಲಿ ನೈತಿಕ ಅಧಪತನವಾಗುತ್ತದೆ. ಈ ರೀತಿ ಆಗುತ್ತಿರುವುದನ್ನು ನಾವಿಂದು ಎಲ್ಲೆಂದರಲ್ಲಿ ಕಾಣಬಹುದಾಗಿದೆ. ಇದಕ್ಕೆ ನಾವು ಬಸವಣ್ಣನವರು ಪ್ರತಿಪಾದಿಸಿದ ಆರ್ಥಿಕ ನೀತಿಯನ್ನು ಅಳವಡಿಸಿಕೊಳ್ಳದೇ ಇರುವುದು ಆಗಿದೆ. ಬಸವಣ್ಣನವರ ಐದನೆಯ ಆರ್ಥಿಕ ಚಿಂತನೆ ತೆರಿಗೆಗೆ ಸಂಬಂಧಪಟ್ಟದ್ದಾಗಿದೆ. ಆಧುನಿಕ ಪರಿಭಾಷೆಯಲ್ಲಿ ತೆರಿಗೆ ಎಂದರೆ ಒಂದು ರಾಷ್ಟ್ರದ ಪ್ರಜೆಗಳು ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ಸರ್ಕಾರಕ್ಕೆ ಸಲ್ಲಿಸುವ ಕಡ್ಡಾಯ ಕೊಡುಗೆಯಾಗಿದೆ. ಅಂದರೆ ತೆರಿಗೆ ಎಂಬುದು ಕಡ್ಡಾಯವಾದುದು, ಪ್ರತಿಫಲ ಅಪೇಕ್ಷೆ ಇಲ್ಲದುದು, ಸಮಾಜದ ಕಲ್ಯಾಣದ ದೃಷ್ಟಿಯಿಂದ ನ್ಯಾಯಸಮ್ಮತವಾದುದೂ ಆಗಿದೆ. ಇಂದು ತೆರಿಗೆಗಳು ಆಧುನಿಕ ಸರ್ಕಾರಗಳ ಪ್ರಮುಖವಾದ ಆದಾಯದ ಮೂಲವಾಗಿವೆ.
ಸಾಮಾನ್ಯವಾಗಿ ಯಾವುದೇ ಒಂದು ಸರ್ಕಾರ ಸುಭದ್ರವಾಗಿರಬೇಕಾದರೆ, ರಾಷ್ಟ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕಾದರೆ, ಆರ್ಥಿಕ ಯೋಜನೆಗಳನ್ನು ರೂಪಿಸಿಕೊಳ್ಳಬೇಕಾದರೆ ಸರ್ಕಾರದ ಹಣಕಾಸಿನ ಸ್ಥಿತಿ ಉತ್ತಮವಾಗಿರಬೇಕಾಗುತ್ತದೆ. ಇಲ್ಲದಿದ್ದರೆ ಇವೆಲ್ಲವನ್ನೂ ಜಾರಿಗೊಳಿಸುವುದು ಕಷ್ಟವಾಗುತ್ತದೆ. ಆದುದರಿಂದ ದೇಶದಲ್ಲಿನ ಸಶಕ್ತ ಜನರು ಸರ್ಕಾರ ವಿಧಿಸುವ ತೆರಿಗೆಗಳನ್ನು ನ್ಯಾಯೋಚಿತವಾಗಿ ಮೇಲಿಂದ ಮೇಲೆ ಪಾವತಿಸಬೇಕು. ಅಂದರೆ ತೆರಿಗೆ ಪಾವತಿಯಿಂದ ತಪ್ಪಿಸಿಕೊಳ್ಳಬಾರದು. ಅಲ್ಲದೆ ತೆರಿಗೆ ಪಾವತಿಸುವಾಗ ಪ್ರಾಮಾಣಿಕವಾದ ಲೆಕ್ಕಪತ್ರಗಳನ್ನು ನೀಡಬೇಕು. ಕಪ್ಪು ಹಣದ ಬದಲಿಗೆ ನ್ಯಾಯಸಮ್ಮತವಾದ ಅಥವಾ ನೈಜ ಹಣದ ಮೂಲಕ ತೆರಿಗೆ ಪಾವತಿಸಬೇಕು. ಇಲ್ಲದಿದ್ದಲ್ಲಿ ಸರ್ಕಾರದ ಖಜಾನೆಗೆ ಧಕ್ಕೆ ಉಂಟಾಗುತ್ತದೆ. ಪ್ರಸಕ್ತ ಭಾರತದಲ್ಲಿ ಚಲಾವಣೆಯಲ್ಲಿರುವ ಒಟ್ಟು ಜಿಡಿಪಿಯ 50% ಕಪ್ಪು ಹಣ ಚಲಾವಣೆಯಲ್ಲಿದೆ ಎಂಬುದು ಒಂದು ಆತಂಕದ ಮಾಹಿತಿಯಾಗಿದೆ. ಇದು ಸರ್ಕಾರಕ್ಕೆ ಒಂದು ಸವಾಲು ಆಗಿದೆ. ಆರ್ಥಿಕ ತಜ್ಞರಾದ ಬಸವಣ್ಣನವರು ಇಂತಹ ತೊಂದರೆಗಳನ್ನು ಸಹ ಆಗಲೇ ಯೋಚಿಸಿದ್ದರೆಂಬುದು ಕಂಡುಬರುತ್ತದೆ. ಅದಕ್ಕಾಗಿ ಅವರು ತೆರಿಗೆಯ ಪಾವತಿಯ ಕುರಿತಾಗಿ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಭಂಡವ ತುಂಬಿದ ಬಳಿಕ ಸುಂಕವ ತೆತ್ತಲ್ಲದೆ ಹೋಗಬಾರದು, ಕಳ್ಳ ನಾಣ್ಯ ಸಲುಗೆಗೆ ಸಲ್ಲದು, ಕಳ್ಳ ನಾಣ್ಯವ ಸಲ್ಲಲಿಯರಯ್ಯ, ಭಕ್ತಿ ಎಂಬ ಬಂಡಕ್ಕೆ ಜಂಗಮವೇ ಸುಂಕಿಗ ಕೂಡಲ ಸಂಗಮ ದೇವ. ಈ ವಚನದ ಪೂರ್ವಾರ್ಧವನ್ನು ಗಮನಿಸಿದಾಗ ಬಸವಣ್ಣನವರು ವ್ಯಕ್ತಿ ಸರಕುಗಳನ್ನು ತುಂಬಿಕೊಂಡಾಗ ಸುಂಕಿಗನಿಗೆ ಅಂದರೆ ಸರ್ಕಾರಕ್ಕೆ ಸುಂಕ ಅಥವಾ ತೆರಿಗೆಯನ್ನು ಕಡ್ಡಾಯವಾಗಿ ಸಲ್ಲಿಸಲೇಬೇಕು. ಅದಿಲ್ಲದೆ ಅವನು ಮುಂದೆ ಹೋಗಲಾರನು. ಅಂತಹ ಸುಂಕವನ್ನು ಸರಿಯಾಗಿ ಪ್ರಾಮಾಣಿಕವಾಗಿ ಚಲಾವಣೆಯಲ್ಲಿರುವ ನೈಜ ಹಣ ರೂಪದಲ್ಲಿ ಕೊಡಬೇಕಲ್ಲದೆ ಕಪ್ಪು ಹಣದ ಮೂಲಕ ನೀಡಕೂಡದು. ಅದು ಸ್ವೀಕಾರಕ್ಕೆ ಯೋಗ್ಯವಲ್ಲ ಎಂದಿದ್ದಾರೆ. ಹೀಗೆ ಬಸವಣ್ಣನವರು ತಮ್ಮ ಕೆಲವು ವಚನಗಳಲ್ಲಿ ಅನೇಕ ಆರ್ಥಿಕ ಅಂಶಗಳನ್ನು ಕುರಿತು ವಿಶ್ಲೇಷಿಸಿರುವುದನ್ನು ಗಮನಿಸಬಹುದು. ಬಸವಣ್ಣನವರ ಈ ಎಲ್ಲ ಆರ್ಥಿಕ ಅಂಶಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇವುಗಳನ್ನು ನಾವು ನಿಜಾಚರಣೆಗೆ ತರುವುದಾದರೆ 12ನೇ ಶತಮಾನದಲ್ಲಿನ ಅವರ ಆರ್ಥಿಕ ಕಾರ್ಯಕ್ರಮಗಳು 21ನೇ ಶತಮಾನದಲ್ಲಿ ಭಾರತ ಮತ್ತು ಇದರ ರೀತಿಯಲ್ಲಿಯೇ ನಿರುದ್ಯೋಗ, ಹಸಿವು, ಬಡತನ, ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ, ಕಪ್ಪು ಹಣ, ಲಂಚಗುಳಿತನ, ಅನುತ್ಪಾದಕ ಅನುಭೋಗಿಗಳ ಭಾರ, ಸಂಪನ್ಮೂಲಗಳ ಅಪವ್ಯಯ ಮೊದಲಾದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುವ ರಾಷ್ಟ್ರಗಳಲ್ಲಿರುವ ಇಂತಹ ಸಮಸ್ಯೆಗಳ ನಿವಾರಣೆಗೆ ಅಥವಾ ಮೂಲೋತ್ಪಾಟನೆಗೆ ದಿವ್ಯ ಔಷಧವಾಗಬಲ್ಲವು ಎಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿದೆ.
ಮತ್ತೊಮ್ಮೆ Jnanadhwani ಕೇಳುಗರಿಗೆಲ್ಲ ಬಸವ ಜಯಂತಿಯ ಶುಭಾಶಯಗಳು. ಧನ್ಯವಾದಗಳು.